ಯಾವುದೇ ದೇಶದ ವಿದ್ಯಾರ್ಥಿಯು ಅಮೆರಿಕಾದ ಯೂನಿವರ್ಸಿಟಿ, ಕಾಲೇಜುಗಳಲ್ಲಿ ಓದೋಕೆ ಬಂದ್ರೂ ಡಿಗ್ರಿ ಅಥವಾ ಮಾಸ್ಟರ್ಸ್ ಮುಗೀತಿದ್ದಂತೆ ವಾಪಸ್ ತಮ್ಮ ದೇಶಕ್ಕೆ ಹೊರಡಬೇಕು. ಪರೀಕ್ಷೆ ಮುಗಿಸಿ ಫೇರ್ವೆಲ್ ಪಾರ್ಟಿ ಮುಗೀತಿದ್ದಂತೆ ಗಂಟು ಮೂಟೆ ಕಟ್ಟಿಕೊಂಡು ಹೊರಡಬೇಕು. ಇಂಥ ಕಠಿಣ ನಿಯಮಗಳನ್ನ ಜಾರಿಗೆ ತರೋಕೆ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಚರ್ಚೆಗಳು ನಡೀತಿವೆ. ಈ ಕ್ರಮ ಏನಾದ್ರೂ ಜಾರಿಯಾದ್ರೆ ಕೋರ್ಸ್ ಮುಗಿಸಿ ಅಮೆರಿಕಾದಲ್ಲೇ ಉದ್ಯೋಗ ಹುಡುಕಿಕೊಳ್ಬೇಕು ಅಂತಿರೋ ಲಕ್ಷಾಂತರ ವಿದೇಶಿ ವಿದ್ಯಾರ್ಥಿಗಳ ಕನಸಿಗೆ ಕೊಳ್ಳಿ ಇಟ್ಟಂತಾಗುತ್ತೆ. ಅದರಲ್ಲೂ ಭಾರತೀಯ ವಿದ್ಯಾರ್ಥಿಗಳಿಗೆ ಇದರಿಂದ ಹೆಚ್ಚಿನ ಹೊಡೆತ ಅನುಭವಿಸುತ್ತಾರೆ. ಈ ನಿಯಮಗಳು ಬರೋದಕ್ಕೂ ಮುಂಚೆಯೇ ಒಂದಷ್ಟು ವಿದ್ಯಾರ್ಥಿಗಳ ಸ್ಥಿತಿ ಅತಂತ್ರವಾಗಿದೆ. ಅಮೆರಿಕಾದಲ್ಲಿ ಉಳಿಯೋಕೆ ಅವರಲ್ಲಿ ಅರವತ್ತು ದಿನಗಳು ಮಾತ್ರ ಬಾಕಿ ಉಳಿದಿದೆ. ಕೆಲಸದ ಬಗ್ಗೆ ಸುಳ್ಳು ದಾಖಲೆ ಸೃಷ್ಟಿ, ಒಪಿಟಿ ತರಬೇತಿಯಲ್ಲಿರೋರಿಗೆ ಅಪಾಯ. ಅಮೆರಿಕಾದಲ್ಲಿ ಉನ್ನತ ಶಿಕ್ಷಣ ಪಡೆದು ಅಲ್ಲಿಯೇ ಉದ್ಯೋಗ ಮಾಡುವ ಕನಸು ಕಾಣುತ್ತಿರುವ ಸಾವಿರಾರು ಭಾರತೀಯ ವಿದ್ಯಾರ್ಥಿಗಳಿಗೆ ಇದೊಂದು ಪ್ರಮುಖ ಸುದ್ದಿ. ಅಮೆರಿಕ ಸರ್ಕಾರವು ನಕಲಿ ಉದ್ಯೋಗ ಸಲಹಾ ಸಂಸ್ಥೆಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲು ಮುಂದಾಗಿದ್ದು, ಇದರಿಂದಾಗಿ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಒಪಿಟಿ ವೀಸಾದಲ್ಲಿರುವ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರವಾಗಿದೆ. ಅಮೆರಿಕಾದಲ್ಲಿ ಎಫ್ ಒನ್ ವೀಸಾದಲ್ಲಿ ಅಧ್ಯಯನ ಪೂರ್ಣಗೊಳಿಸಿದ ವಿದ್ಯಾರ್ಥಿಗಳಿಗೆ ತಮ್ಮ ಶಿಕ್ಷಣಕ್ಕೆ ಸಂಬಂಧಿಸಿದ ಕ್ಷೇತ್ರದಲ್ಲಿ ಹನ್ನೆರಡು ತಿಂಗಳ ಕಾಲ ಕೆಲಸ ಮಾಡಲು ಸಿಗುವ ಅನುಮತಿಯೇ ಈ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್. ಸ್ಟೆಮ್ ಅಂದರೆ ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ ಹಾಗೂ ಗಣಿತ ಪದವೀಧರರಿಗೆ ಹೆಚ್ಚುವರಿಯಾಗಿ ಇಪ್ಪತ್ನಾಲ್ಕು ತಿಂಗಳ ವಿಸ್ತರಣೆ ಸಿಗುತ್ತದೆ. ಇದು ಅಮೆರಿಕಾದಲ್ಲಿ ಉದ್ಯೋಗ ಪಡೆದು ವೃತ್ತಿ ಜೀವನ ಶುರು ಮಾಡೋಕೆ ಸಿಗುವ ಪ್ರಮುಖ ಅವಕಾಶವಾಗಿದೆ. ಆದರೆ ಈಗ ಸಮಸ್ಯೆ ಶುರುವಾಗಿರುವುದು ಇಲ್ಲೇ. ಕೆಲವು ವಿದ್ಯಾರ್ಥಿಗಳಿಗೆ ನಿಜವಾಗ್ಲೂ ಉದ್ಯೋಗ ಸಿಗದೆ ಹೋದ್ರೂ ತಮ್ಮ ವೀಸಾ ಸ್ಟೇಟಸ್ ಉಳಿಸಿಕೊಳ್ಳಲು ನಕಲಿ ಉದ್ಯೋಗ ಸಲಹಾ ಸಂಸ್ಥೆಗಳ ಮೊರೆ ಹೋಗಿದ್ದರು. ಈ ಸಂಸ್ಥೆಗಳು ವಿದ್ಯಾರ್ಥಿಗಳಿಗೆ ನಿಜವಾದ ಕೆಲಸ ನೀಡದೆ ಕೇವಲ ಸಂಬಳ ನೀಡಿದಂತೆ ನಕಲಿ ಪೇ ಸ್ಲಿಪ್ ಮತ್ತು ದಾಖಲೆಗಳನ್ನ ಸೃಷ್ಟಿಸಿಕೊಡುತ್ತಿದ್ದವು. ಅಮೆರಿಕಾದ ನಾಗರಿಕತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯು ಇಂತಹ ವಂಚನೆಗಳ ವಿರುದ್ಧ ತನಿಖೆಯನ್ನ ಚುರುಕುಗೊಳಿಸಿದೆ. ನಕಲಿ ಸಂಸ್ಥೆಗಳ ಮೇಲೆ ತೀವ್ರ ನಿಗಾ ಇರಿಸಲಾಗಿದೆ. ಇದರಿಂದಾಗಿ ಸಂಸ್ಥೆಗಳು ತಮ್ಮ ನಕಲಿ ಪೇರೋಲ್ ನೀಡುವುದನ್ನ ನಿಲ್ಲಿಸಿವೆ. ಈ ವ್ಯವಸ್ಥೆಯನ್ನು ಅವಲಂಬಿಸಿದ್ದ ನೂರಾರು ವಿದ್ಯಾರ್ಥಿಗಳು ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅವರಿಗೆ ಒಪಿಟಿ ಅಡಿ ಉದ್ಯೋಗವನ್ನ ಹುಡುಕಿಕೊಳ್ಳಲು ಕೇವಲ ಅರವತ್ತು ದಿನಗಳ ಕಾಲಾವಕಾಶವಿದೆ. ಈ ಅವಧಿಯೊಳಗೆ ಕೆಲಸ ಸಿಗದಿದ್ದರೆ ಅವರು ತಮ್ಮ ವೀಸಾ ಸ್ಟೇಟಸ್ ಕಳೆದುಕೊಳ್ಳುವ ಅಪಾಯವು ಕಟ್ಟಿಟ್ಟ ಬುತ್ತಿ.
ವಂಚನೆಯ ಹಾದಿ ಹಿಡಿದ್ರೆ ಭವಿಷ್ಯ ಅತಂತ್ರ. ಹೇಗೋ ಪೇಸ್ಲಿಪ್ ಬರುತ್ತಿದೆ, ನಿಜವಾಗ್ಲೂ ಸಂಬಳ ಮತ್ತು ಕೆಲಸ ಇಲ್ಲದೆ ಹೋದ್ರೂ ವೀಸಾಗೆ ತೊಂದರೆ ಇಲ್ಲ. ಅಷ್ಟರೊಳಗೆ ಉದ್ಯೋಗ ಹುಡುಕಿಕೊಳ್ಳೋ ಭರವಸೆಯಲ್ಲಿ ವಿದ್ಯಾರ್ಥಿಗಳು ವರ್ಕ್ ಕನ್ಸಲ್ಟೆನ್ಸಿಗಳ ಮೊರೆ ಹೋಗಿದ್ದರು. ಶಿಕ್ಷಣ ಮತ್ತು ವೀಸಾಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳು ಸರಿ ಇದ್ರೂ ಕೂಡ ಕೆಲಸ ಸಿಗೋದು ಅಷ್ಟು ಸುಲಭದ ಮಾತಲ್ಲ. ಯುಎಸ್ಸಿಐಎಸ್ ಮಾರ್ಗಸೂಚಿಗಳ ಪ್ರಕಾರ ಒಪಿಟಿ ಬಗ್ಗೆ ನಕಲಿ ದಾಖಲೆಗಳನ್ನ ನೀಡೋದು ವಂಚನೆಯಾಗಿದೆ. ಇದು ನೇರವಾಗಿ ವಿದ್ಯಾರ್ಥಿಯು ಅಮೆರಿಕಾದಲ್ಲಿ ಉಳಿಯೋದು, ವೀಸಾ ಹಾಗೂ ಮುಂದಿನ ಭವಿಷ್ಯ ಎಲ್ಲದರ ಮೇಲೂ ಪರಿಣಾಮ ಬೀರುತ್ತೆ. ವಿದ್ಯಾರ್ಥಿಯ I twenty form ರದ್ದಾಗಬಹುದು. ಭವಿಷ್ಯದಲ್ಲಿ ಹೆಚ್ ಒನ್ ಬಿ ವೀಸಾ ಅಥವಾ ಗ್ರೀನ್ ಕಾರ್ಡ್ ಅರ್ಜಿಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ವಂಚನೆಯ ಆರೋಪದ ಮೇಲೆ ದೇಶದಿಂದ ಗಡಿಪಾರು ಮಾಡಬಹುದು. ಹಾಗೆ ಅಮೆರಿಕಕ್ಕೆ ಮತ್ತೆ ಪ್ರವೇಶಿಸದಂತೆ ಶಾಶ್ವತವಾಗಿ ನಿಷೇಧಿಸಬಹುದು. ಹಾಗಾಗಿ ವಿದ್ಯಾರ್ಥಿಗಳು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳೋದು ಅಗತ್ಯವಾಗಿದೆ. ಯಾವುದೇ ಸಲಹಾ ಸಂಸ್ಥೆಗಳ ಮೂಲಕ ಉದ್ಯೋಗ ಪಡೆಯುವುದಕ್ಕೆ ಮೊದಲು ಕಾನೂನು ಬದ್ಧತೆಯನ್ನ ಪರಿಶೀಲಿಸಿಕೊಳ್ಳಬೇಕು. ವಿಶ್ವವಿದ್ಯಾಲಯದ ಡೆಸಿಗ್ನೇಟೆಡ್ ಸ್ಕೂಲ್ ಆಫೀಸರ್ ಅಥವಾ ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ಕಚೇರಿಯನ್ನ ಸಂಪರ್ಕಿಸುವುದು ಉತ್ತಮ. ಉದ್ಯೋಗದಾತರು ಇ ವೆರಿಫೈ ಪ್ರೋಗ್ರಾಂನಲ್ಲಿ ನೋಂದಾಯಿಸಿಕೊಂಡಿದ್ದಾರೆಯೇ ಅನ್ನೋದನ್ನ ಖಚಿತಪಡಿಸಿಕೊಳ್ಳಬೇಕು. ಗೊತ್ತಿಲ್ಲದೆ ವಂಚನೆಯಲ್ಲಿ ಸಿಲುಕಿದ್ದರೆ ತಕ್ಷಣ ಉದ್ಯೋಗ ಬದಲಿಸಿಕೊಳ್ಳಬೇಕು ಹಾಗೂ ಕಾನೂನು ಸಲಹೆಗಾರರನ್ನ ಸಂಪರ್ಕಿಸಿ ಅವರಿಂದ ಮಾಹಿತಿ ಪಡೆಯಬೇಕು. ಒಟ್ನಲ್ಲಿ ಅಮೆರಿಕಾದಲ್ಲಿ ಭವಿಷ್ಯ ರೂಪಿಸಿಕೊಳ್ಳಬೇಕು ಅಂತಿರೋ ಭಾರತೀಯ ವಿದ್ಯಾರ್ಥಿಗಳು ಶಾರ್ಟ್ಕಟ್ಗಳನ್ನ ಹುಡುಕದೆ ಕಾನೂನು ರೀತಿಯಲ್ಲೇ ಮುಂದುವರಿಯೋದು ಉತ್ತಮ. ಇಲ್ಲವಾದ್ರೆ ಇಡೀ ಭವಿಷ್ಯ ಅತಂತ್ರದಲ್ಲಿ ಸಿಲುಕಲಿದೆ.